ಬಿಜೆಪಿ ಧರ್ಮ ಧರ್ಮಗಳ ಬಗ್ಗೆ ಸಂಘರ್ಷ ಹುಟ್ಸಾಕ್ ಕೊಟ್ಟಿದೆ, ಅದನ್ನು ಪುನೀತ್ ಕೆರೆಹಳ್ಳಿ ಅವರಿಗೆ ಫತ್ವಾ ಕೊಟ್ಟಿದ್ದಾರೆ ಹಿಂಗೆಲ್ಲ ಸಂಘರ್ಷ ಮಾಡಿಸೋದಕ್ಕೆ ಅಂತ.
ನೋಡಿ, ಕಾಂಗ್ರೆಸ್ನವರು ಟೋಟಲ್ ಹತಾಶರಾಗಿದ್ದಾರೆ. ಅವರಿಗೆ ಈ ರಾಮಶಕ್ತಿ, ರಾಮನ ಭಕ್ತಿ ತಡ್ಕೊಳಕ್ಕಾಗ್ತಾ ಇಲ್ಲ. ದಿನೇ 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 ಅತ್ಯಂತ ಉತ್ಸಾಹದ ವಾತಾವರಣ ಮನೆ ಮನೆಯಲ್ಲಿ, ಹಳ್ಳಿಗಳಲ್ಲಿ ಹೇಳ್ತಾ ಇದೆ. ಸೊ ಹೀಗೆ ಅವರು ಮೈ ಪರ್ಚ್ಕೊಳ್ಳುವಂಗಾಗಿದೆ. ಸೊ ಕಾಂಗ್ರೆಸ್ನವರ ಹೇಳಿಕೆ ವಿಚಿತ್ರವಾಗಿದೆ. ಇಡೀ ದೇಶದ ಹಿಂದೂಗಳ ಶಾಪ ತಟ್ಟತ್ತೆ, ರಾಮನ ಶಾಪ ತಟ್ಟತ್ತೆ ಕಾಂಗ್ರೆಸ್ನವರಿಗೆ. ನೀವು ಬಾಯಿ ಮುಚ್ಕೊಂಡಿರಿ, ನಿಮಗೆ ಒಪ್ಪಿಗೆ ಇಲ್ಲ, ಬಾಯಿ ಮುಚ್ಕೊಂಡಿರಿ. ಆದರೆ ನಮ್ಮ ಭಕ್ತಿ ಭಾವನೆಗೆ ಧಕ್ಕೆ ಕೊಡುವಂಥ ನಿಮ್ಮ ಸ್ಟೇಟ್ಮೆಂಟ್ ಬೇಡ. ಬಿ ಕೆ ಹರಿಪ್ರಸಾದ್ ಅವರು ಅವ್ರಿಗೂ ಕೂಡ ಮಂತ್ರಿಗಿರಿ ಸಿಕ್ಕಿಲ್ಲ ಅಂತ ಹೇಳಿ ಏನು ಬೇಕಾದ ಮಾತನಾಡುವಂಥದ್ದು ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಮಾಡಿದರೆ ಪರ್ಮನೆಂಟಾಗಿ ನೀವು ಮಂತ್ರಿಗಿರಿ ಸಿಗೋದಿಲ್ಲ. ನೀವು ರಾಮನ ಸೇವೆ ಮಾಡಿ ನಿಮ್ಗೆ ಮಂತ್ರಿ ಸಿಗತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ರಾಮನ ವಿರೋಧಿ ಯಾವುದೇ ರೀತಿಯ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬೇಡಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಬಿಜೆಪಿ ಧರ್ಮ ಧರ್ಮಗಳ ಬಗ್ಗೆ ಸಂಘರ್ಷ ಹುಟ್ಸಾಕ್ ಕೊಟ್ಟಿದೆ, ಅದನ್ನು ಪುನೀತ್ ಕೆರೆಹಳ್ಳಿ ಅವರಿಗೆ ಫತ್ವಾ ಕೊಟ್ಟಿದ್ದಾರೆ ಹಿಂಗೆಲ್ಲ ಸಂಘರ್ಷ ಮಾಡಿಸೋದಕ್ಕೆ ಅಂತ.
ನೋಡಿ, ಕಾಂಗ್ರೆಸ್ನವರು ಟೋಟಲ್ ಹತಾಶರಾಗಿದ್ದಾರೆ. ಅವರಿಗೆ ಈ ರಾಮಶಕ್ತಿ, ರಾಮನ ಭಕ್ತಿ ತಡ್ಕೊಳಕ್ಕಾಗ್ತಾ ಇಲ್ಲ. ದಿನೇ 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 ಅತ್ಯಂತ ಉತ್ಸಾಹದ ವಾತಾವರಣ ಮನೆ ಮನೆಯಲ್ಲಿ, ಹಳ್ಳಿಗಳಲ್ಲಿ ಹೇಳ್ತಾ ಇದೆ. ಸೊ ಹೀಗೆ ಅವರು ಮೈ ಪರ್ಚ್ಕೊಳ್ಳುವಂಗಾಗಿದೆ. ಸೊ ಕಾಂಗ್ರೆಸ್ನವರ ಹೇಳಿಕೆ ವಿಚಿತ್ರವಾಗಿದೆ. ಇಡೀ ದೇಶದ ಹಿಂದೂಗಳ ಶಾಪ ತಟ್ಟತ್ತೆ, ರಾಮನ ಶಾಪ ತಟ್ಟತ್ತೆ ಕಾಂಗ್ರೆಸ್ನವರಿಗೆ. ನೀವು ಬಾಯಿ ಮುಚ್ಕೊಂಡಿರಿ, ನಿಮಗೆ ಒಪ್ಪಿಗೆ ಇಲ್ಲ, ಬಾಯಿ ಮುಚ್ಕೊಂಡಿರಿ. ಆದರೆ ನಮ್ಮ ಭಕ್ತಿ ಭಾವನೆಗೆ ಧಕ್ಕೆ ಕೊಡುವಂಥ ನಿಮ್ಮ ಸ್ಟೇಟ್ಮೆಂಟ್ ಬೇಡ. ಬಿ ಕೆ ಹರಿಪ್ರಸಾದ್ ಅವರು ಅವ್ರಿಗೂ ಕೂಡ ಮಂತ್ರಿಗಿರಿ ಸಿಕ್ಕಿಲ್ಲ ಅಂತ ಹೇಳಿ ಏನು ಬೇಕಾದ ಮಾತನಾಡುವಂಥದ್ದು ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಮಾಡಿದರೆ ಪರ್ಮನೆಂಟಾಗಿ ನೀವು ಮಂತ್ರಿಗಿರಿ ಸಿಗೋದಿಲ್ಲ. ನೀವು ರಾಮನ ಸೇವೆ ಮಾಡಿ ನಿಮ್ಗೆ ಮಂತ್ರಿ ಸಿಗತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ರಾಮನ ವಿರೋಧಿ ಯಾವುದೇ ರೀತಿಯ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬೇಡಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.